ಓಕೆ ಫ್ರೆಂಡ್ಸ್, ಇವತ್ತು ತೊಂಡೆಕಾಯಿನ ಕಿತ್ತಿದ್ದು, ಕಿತ್ಕೊಂಬಂದು ಇಲ್ಲ ಹಾಕಿದ್ದೀನಿ ಮೂಟೆ. ಇದು ನಮ್ಮ ತೋಟದ ಹತ್ರ ಅಲ್ಲ, ನಮ್ಮ ತೋಟದ ಹತ್ರ ಬಂದು ಗಾಡಿ ಬರೋದಿಲ್ಲ, ಅದಕ್ಕೆ ಎತ್ಕೊಂಬಂದು ಇಲ್ಲಿ ಹಾಕಿದ್ದೀನಿ. ಇನ್ನೇನು ಗಾಡಿ ಬರುತ್ತೆ ಈ ಒಂದು ರಸ್ತೆಯಲ್ಲಿ ಬಂದು ಹಾಕೊಂಡು ಹೋಗುತ್ತೆ.
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಆರು ಗಂಟೆಗೆ ಹೋದು ಹೋಗಿದ್ದು. ಆಲ್ಮೋಸ್ಟ್ ಬೆಳಗ್ಗೆ ಹೋದಾಗ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ದು, ಇಲ್ಲಿವರೆಗೂ ಕೆಲಸ ಆಯಿತು. ಇವಾಗ ತಾನೇ ಬಂದು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ
ಈ ಕಡೆ ಟೀ ಕುಡಿಬೇಕು. ಟೀ ಕುಡಿಯೋಕ್ಕೆ ಟೀನು ಮತ್ತು ರಸ್ಕು ಎರಡೂ ಕೂಡ ರೆಡಿಯಾಗಿದೆ, ನಮಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದೆ. ಈ ಕಡೆ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ, ಕುಕ್ಕರ್ ಕೂಗಿಸ್ತಾ ಇದ್ದಾರೆ ಸುನೀತಾ ಅವರು. What is this? ಏನಿದು ಹೊಗೆ ಹೆಂಗೆ ಬರ್ತೈತಿ? ಹಾಂ, ಏನಿದು ಹೊಗೆ? ಏನು ಸ್ಪೆಷಲ್? ಏನು ಮಾಡ್ತಾ ಇದೀಯಾ? ಬಸಾರು. ಏನು ಬಸಾರ? ಬೀನ್ಸ್ ಬಸಾರ್ ಇವತ್ತು ನಮ್ಮ ಮನೆಯಲ್ಲಿ. ಓಕೆ, ನಮಗೋಸ್ಕರ ಟೀ ಮತ್ತು ರಸ್ಕು ಕೂಡ ಕಾಯ್ತಾ ಇದೆ. ಇದನ್ನು ಹಿಂಗೆ ಅದ್ಬೇಕು.
ಹಿಂಗೆ ತಿನ್ನಬೇಕು. ಏನು ನಗೀತಾ ಇದೆಯಾ? ಓಯ್, ಇವೆಲ್ಲ ಇಟ್ಕೊಬೇಡ ನನ್ನ ಹತ್ರ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಒಂದು ನಾಲ್ಕೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತಿರ್ಗಾ ತೋಟಕ್ಕೆ ಬಂದು ಏನಂದರೆ ಬೆಳಗ್ಗೆ ಒಂದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಒಂದು ಕೆಲಸ ಇತ್ತು, ತೊಂಡೆಕಾಯಿ ಕೀಳೋದು. ಅದರಲ್ಲೂ ಏನಂತ ಅಂದರೆ ಅದರಲ್ಲೂ ಏನಂತ ಹೇಳಿದ್ರೆ ಈ ಕಡೆ ಬಂದು ಮಳೆ ಬೇರೆ ಬಿದ್ದಿತ್ತಾ, ಈ ಕಡೆ ಮಳೆ ಬೇರೆ ಬಿದ್ದಿತ್ತು ನೈಟೆಲ್ಲ. ಗಿಡದ ಮೇಲೆ ನೀರು, ಕೆಳಗಡೆ ತ್ಯಾಮ, ಅದರಲ್ಲೂ ನಾವು ಟಿಲ್ಲರ್ ಓಡಿಸಿರೋದಕ್ಕೆ ಕಾಲುಗಳಿಗೆ ಮೆತ್ಕೊಳೋದು, ಕಾಲುಗಳು ಬಂದು ಬರೀ ಕಾಲಾಗಿ ಓಡಾಡೋದು. ಆದರೂ ಕೂಡ ಮಣ್ಣು ಮೆತ್ಕೊಂಡು ಮೆತ್ಕೊಂಡು ಒಳ್ಳೆ ಶೂಗಳಾದಂಗೆ ಆಗ್ಬಿಡೋದು. ಮತ್ತು ನಮ್ಮ ಮಳೆ ಬಿದ್ದರೆ ನಮ್ಮ ರೋಡುಗಳಲ್ಲಿ ಗಾಡಿಗಳು ಬರೋಲ್ಲ, ಟೆಂಪೋಗಳು ಬರೋಲ್ಲ. ಅದನ್ನೇ ಎತ್ಕೊಂಡಾಗ ಹಾಕೋ ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಇತ್ತು. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮಧ್ಯಾಹ್ನ ಮೇಲೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗೇನಂದರೆ ಹೂವು ಬಿಡಿಸ್ಬೇಕು. ಹೂವು ಬಿಡಿಸಿದ್ದಾದ್ಮೇಲೆ ಟೈಮ್ ಇದ್ದರೆ ಸ್ವಲ್ಪ ಕಾಯಿ ಕೂಡ ಬಿಡಿಸ್ಬೇಕು ಅನ್ನಂದರೆ ಸ್ವಲ್ಪ ಇರೋದು. ನಾಳೆ ಬೇರೆ ಕಾಯಿನೂ ಕೂಡ ಇನ್ನೂ ಸ್ವಲ್ಪ ಬಿಡಿಸ್ಕೋಬೇಕು. ಅದಾದಮೇಲೆ ಔಷಧಿ ಕೂಡ ಹೊಡಿಬೇಕು ನಾಳೆ. ಅದಕ್ಕೋಸ್ಕರ ಇವಾಗ ಹೂವು ಬಿಡಿಸ್ತೀವಿ, ಟೈಮ್ ಇದ್ದರೆ ಕಾಯಿ ಕೂಡ ಸ್ವಲ್ಪ ಬಿಡಿಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗಿರುತ್ತೆ ನಮ್ಮ ರೋಟೀನ್ ಅಂತ ನೋಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ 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 ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡಿ ನಮ್ಮ ವಿಡಿಯೋ ನೋಡಿ. ಆಲ್ರೆಡಿ ನಮ್ಮಮ್ಮ ಹೋಗಿ ಕೀಳ್ತಾ ಇದ್ದಾರೆ. ಇವಾಗ ನಾವು ಹೋಗಿ ಸ್ವಲ್ಪ ಬಿಡಿಸೋಣ ಹೂವನ, ಬನ್ನಿ. ಆ ಕಡೆ ಬಂದು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ ಹೂವನ. ಅಂದರೆ ಹೂವು ಎಲ್ಲ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ, ಅಲ್ಗೋ ಇನ್ನೂ ಸ್ವಲ್ಪ ಇದ್ದಾವೆ, ಅದನ್ನು ಕೂಡ ಬಿಡಿಸ್ಕೊತಾ ಇದ್ದೀವಿ. ಅಮ್ಮ, ಇನ್ನೂ ಎಷ್ಟು ದಿನ ಬಿಡಿಸ್ ಬಿಡ್ಬೋದು ಕಾಯಿ ಇದು ಹೂವು? ಓಕೆ ಫ್ರೆಂಡ್ಸ್, ಮಳ್ಳೆ ಹೂವನ್ನ ಬಿಡ್ಸೋಕ್ಕೆ ನಾನು ಬಂದಿದ್ದೀನಿ ಇವಾಗ. ಈ ರೀತಿಯಾಗಿ ಬಿಡಿಸ್ಕೊತೀವಿ. ಈ ರೀತಿಯಾಗಿ ಕವರ್ಗೆ ಬನೀನ್ಗೆ ಈ ಥರ ಒಂದು ಪಿನ್ ಹಾಕ್ಕೊಂಡಿರ್ತೀವಿ, ಈ ರೀತಿಯಾಗಿ ಹಾಕೊತೀವಿ. ಈ ಪಡಕದಿರುತ್ತೆ, ನಮ್ಮ ಪಡಕ್ಕೆ ನಾವು ಹೂವು ಬಿಡಿಸ್ಬೋದು. ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು ಐದು ಗಂಟೆ ಆಯಿತು. ಇವಾಗ ಕಾಯಿ ಬಿಡ್ಸೋಕ್ಕೆ ಬಂದಿದ್ದೀವಿ. ಏನಂದರೆ ಇನ್ನು ಇಷ್ಟಿದೆ ಕಾಯಿ ಬಿಡಿಸೋದು, ಇದೆಲ್ಲ ಕಂಪ್ಲೀಟಾಗಿ ಮುಗೀತು. ನಾಳೆ ಬೇರೆ ಔಷಧಿ ಹೊಡಿಬೇಕು, ಅದಕ್ಕೆ ಸ್ವಲ್ಪ ಕಿತ್ತು ಮಾಡ್ಕೊಂಬಿಟ್ರೆ ನಾಳೆ ಬೇಗ ಬೇ ನಾಳೆ ಬೇಗ ಆಗುತ್ತೆ ಕಾಯಿ ಕಳ್ಸೋದು. ಕಾಯಿ ಬಿಡಿಸ್ಬಿಟ್ಟು ನೆಕ್ಸ್ಟು ಔಷಧಿ ಹೊಡಿಬೋದಲ್ವ, ಅದಕ್ಕಾಗಿ.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸ್ಕೊಂಡು ಬಂದು ಕಾಯೆಲ್ಲ ಬಿಡಿಸೋ ಸಕ್ನೆ ಇಷ್ಟ ಆಯಿತು. ಇನ್ನೂ ಬಿಡಿಸ್ಲಿಲ್ಲ, ಇನ್ನೂ ಸ್ವಲ್ಪ ಇದೆ, ಅದು ನಾಳೆ ಬೆಳಗ್ಗೆಗೆ. ನಾನು ನಾಳೆ ಬೆಳಗ್ಗೆ ಸ್ವಲ್ಪ ಬಿಡಿಸ್ಬಿಟ್ಟು ಮಾರ್ಕೆಟ್ಗೆ ಕಳಿಸ್ಬಿಟ್ಟು ಔಷಧಿ ಹೊಡೆಯೋಕ್ಕೆ ಸ್ಪ್ರೇ ಮಾಡಬೇಕು, ಔಷಧಿ ಸ್ಪ್ರೇ ಮಾಡಬೇಕು. ಆಗಲ್ ಗಿಡದಲ್ಲಿ ಸ್ವಲ್ಪ ಸೊಳ್ಳೆ ಕೂಡ ತುಂಬ್ಕೊಂಡಿದೆ. ಹಾಗೆ ಫ್ರೆಂಡ್ಸ್, ಏನಂದರೆ ಆಲ್ಮೋಸ್ಟು ನಿನ್ನೆ ನಿನ್ನೆ ಒಂದು ಕಮೆಂಟ್ ಬಂದಿದೆ. ಏನಂದರೆ ಆ ಕಮೆಂಟ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ ಕಮೆಂಟ್ ಮಾಡಿರೋರ್ಗೂ ಆನ್ಸರ್ ಮಾಡಬೇಕು ಅಂತ ತಿಳ್ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ವಿಷಯ, ಇವ್ರ ಹೆಸರು ಬಂದು ಗಗನ್ ಅಂತ. ಅವ್ರು ಕಮೆಂಟ್ ಮಾಡಿರೋದೇನಪ್ಪ ಅಂತ ಹೇಳಿದ್ರೆ, ಅಣ್ಣ ನಿಮ್ಮನ್ನು ನಾವು ತುಂಬ ದಿನದಿಂದ ನೋಡ್ತಾ ಇದ್ದೀವಿ, ಆದರೆ ಯಾವತ್ತೂ ಕೂಡ ಕಮೆಂಟ್ ಮಾಡಿಲ್ಲ, ನಿಮಗೆ ಲೈಕ್ ಮಾಡ್ತಾ ಇದ್ದೆ, ಕಮೆಂಟ್ ಮಾಡಿರಲಿಲ್ಲ ಯಾವತ್ತೂ, ಇದೇ ಫಸ್ಟ್ ಟೈಮ್ ನಿಮಗೆ ಕಮೆಂಟ್ ಮಾಡ್ತಾ ಇರೋದು. ಅಣ್ಣ ನಿಮ್ಮ ವೀಡಿಯೋಗಳನ್ನ ನಾವು ತುಂಬ ದಿನದಿಂದ ನೋಡ್ತಾ ಇದ್ದೀವಿ, ಓಕೆ ಅದಕ್ಕೆ thanks ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಬ್ರದರ್. ಇವ್ರು ಕ ಮಾಡಿರೋ ಕಮೆಂಟ್ ಏನಪ್ಪ ಅಂತ ಹೇಳಿದ್ರೆ, ಗಗನ್ ಅನ್ನೋರು, ಅಣ್ಣ ನಾವು ನಿಮ್ಮಂಗೆ ರೈತರು, ನಮ್ಮದು ಒಂದು ಫ್ಯಾಮಿಲಿ ಇತ್ತು, ಅಪ್ಪ ಅಮ್ಮ ಹೆಂಡ್ತಿ ಈ ರೀತಿಯಾಗಿ ಒಳ್ಳೆ ಫ್ಯಾಮಿಲಿ ಇತ್ತು, ನಾವು ತೋಟ ಕಡೆ ಹೋಗಿರಿ, ಇತ್ತೀಚೆಗೆ ಬಂದು ನೀವು ತೋಟದಲ್ಲಿ ಕೆಲಸ ಮಾಡೋವಾಗ ಫ್ಯಾಮಿಲಿ ಕೂಡ ಸೇರಿಸ್ಕೊತಾ ಇದ್ದೀರಾ ಇದು ಇತ್ತೀಚೆಗೆ ಒಂದೊಂದು ವಿಡಿಯೋನಲ್ಲಿ. ಇದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ನೋಡಿದಾಗ ನಮ್ಮದು ಸ್ವಲ್ಪ ಹಳೆ ನೆನಪುಗಳು ಬರುತ್ತಣ್ಣ, ನಾವು ನಿಮ್ಮಂಗೆ ರೈತರು, ನಮ್ಮ ಫ್ಯಾಮಿಲಿನೂ ಕೂಡ ತೋಟಕ್ಕೆ ಹೊಲಕ್ಕೆಲ್ಲ ಹೋಗ್ತಾ ಇದ್ರಿ. ಇದೇ ರೀತಿಯಾಗಿ ನಿಮ್ಮಂಗೆ ತಮಾಷೆಯಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ರಣ್ಣ ಕೆಲಸ ಮಾಡಿಕೊಂಡು, ತುಂಬಾ ಚೆನ್ನಾಗಿತ್ತು. ನಿಮ್ಮ ಫ್ಯಾಮಿಲಿ ನೋಡ್ತಾ ಇದ್ರೆ ನನಗೂ ಕೂಡ ಅದೇ ನೆನಪು ಬರುತ್ತೆ, ನಾವು ಹಿಂಗೆ ಇದ್ರಿ ಒಂದು ಟೈಮಲ್ಲಿ. ಆದರೆ ಕೆಲವೊಬ್ರು ಮಾಡಿರೋ ಒಂದು ಕುತಂತ್ರಕ್ಕೆ ನಮ್ಮ ಒಂದು ಸಂಸಾರಕ್ಕೆ ಬಂದು ಕೆಲವೊಬ್ರು ಬಂದು ಹುಳಿ ಹಿಂಡಿದ್ರು. ಇವಾಗ ನಾವು ಮೊದಲ ಥರ ಇಲ್ಲ, ನಿಮ್ಮಂಗೆ ಖುಷಿ ಖುಷಿಯಾಗಿಲ್ಲ, ನಿಮ್ಮಂಗೆ ಹೊಲಕ್ಕೆ ತೋಟಕ್ಕೆ ಎಲ್ಲರೂ ಹೋಗಿ ಕೆಲಸ ಮಾಡಿಕೊಂಡು ತಮಾಷೆಯಾಗಿ ಎಂಜಾಯ್ ಮಾಡ್ತಾ ಇಲ್ಲಣ್ಣ ನಾವು. ತುಂಬ ದುಃಖ ಆಗುತ್ತೆ ನಿಮ್ಮನ್ನು ನೋಡಿದ್ರೆ. ನಂದು ಒಂದು ಟೈಮಲ್ಲಿ ಈ ಥರ ಒಂದು ಒಂದು ಕಾಲದಲ್ಲಿ ಈ ರೀತಿಯಾಗಿತ್ತು ನನ್ನ ಫ್ಯಾಮಿಲಿ. ಆದರೆ ಕೆಲವೊಬ್ರು ಮಾಡಿದ ಕುತಂತ್ರಕ್ಕೆ ನನ್ನ ಸಂಸಾರಕ್ಕೆ ಹುಳಿ ಹಿಂಡಿದ್ರು, ಫ್ಯಾಮಿಲಿಗೆ ಹುಳಿ ಹಿಂಡಿದ್ರು. ಹಾಗಾಗಿ ಇವಾಗ ನಾವು ಒಂಥರ ಇದ್ದೀವಿ, ನಮಗೆ ಒಂಥರ ಬೇಜಾರಾಗುತ್ತೆ ನಿಮ್ಮ ವೀಡಿಯೋಗಳು ನೋಡಿದ್ರೆ, ನಾವು ಹಿಂಗೆ ಇದ್ರಲ್ಲ ಮೊದಲು ಅಂತ ಒಂದು ಪಾಪ ಅವ್ರು ದುಃಖದಿಂದ ಕಮೆಂಟ್ ಮಾಡಿದ್ದಾರೆ. ಅವ್ರು ಕಮೆಂಟ್ ಮಾಡಿರೋದಾಗೆ ಅರ್ಥ ಮಾಡ್ಕೊಬೇಕು, ಅರ್ಥ ಮಾಡ್ಕೋಬೋದು ನಾವು ಏನಂದರೆ ಅವ್ರು ಮಾಡಿರೋದು ದುಃಖದಲ್ಲಿ ಅಂತ. ನೋಡಿ ಬ್ರದರ್, ನಿಮ್ಮೊಬ್ರಿಗೆ ಅಲ್ಲ, ಪ್ರತಿಯೊಬ್ಬರ ಲೈಫಲ್ಲೂ ಅದಿದ್ದೇ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಸಂಸಾರ ಚೆನ್ನಾಗಿದೆ ಅಂದರೆ ಕೆಲವೊಬ್ರು ಇರ್ತಾರೆ, ಎಲ್ಲರೂ ಅದೇ ರೀತಿಯಾಗಿರೋಲ್ಲ, ಕೆಲವೊಬ್ರು ಇದ್ದೇ ಇರ್ತಾರೆ. ಏನಂದರೆ ಹುಳಿ ಹಿಂಡೋರು, ತಂದೆಕಿ ತಮಾಷೆ ನೋಡೋರು, ಈ ರೀತಿಯಾಗಿ ಒಬ್ಬರ ನೀವು ನಿನ್ನ ಲೈಫಲ್ಲೇ ಅಲ್ಲ, ಪ್ರತಿಯೊಬ್ಬರ ಲೈಫಲ್ಲೂ ಬರುತ್ತೆ ಆ ಥರದ್ದು. ಆ ಥರದವ್ರು ಬಂದಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಅವ್ರನ್ನ ನೀವು ದೂರ ಇಡ್ರಿ. ಆಲ್ಮೋಸ್ಟು ಅವರಿಂದ ಕುತ್ಕೊಂಡು ತಿನ್ನೋದು ಯಾವುದೂ ಇಲ್ವಲ್ಲ ನಮಗೆ. ನಿಮ್ಮ ಲೈಫಲ್ಲೇ ಅಲ್ಲ, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಂದಲ್ಲ ಒಂದಿನ ಒಂದಲ್ಲ ಒಂದು ರೀತಿಯಲ್ಲಿ ಯಾರಾದರೂ ಬಂದೇ ಬರ್ತಾರೆ. ಚೆನ್ನಾಗಿರೋ ಸಂಸಾರ ನೋಡಿದ್ರೆ, ಚೆನ್ನಾಗಿರೋ ಒಂದು ಫ್ಯಾಮಿಲಿ ನೋಡಿದ್ರೆ ಹುಳಿ ಹಿಂಡಕ್ಕೆ, ಆ ಫ್ಯಾಮಿಲಿನ ಹೊಡೆದಿಕ್ಕಕ್ಕೆ ಪ್ರತಿಯೊಬ್ಬರು ಬಂದೇ ಬರ್ತಾರೆ. ಅಂಥವ್ರಿಂದ ನೀವು ದೂರ ಇರಿ, ಅಷ್ಟೇ ಕಾಮನ್ನು. ಅರ್ಥ ಮಾಡ್ಕೊಳ್ರಿ ಫಸ್ಟು, ಯಾರು ಹುಳಿ ಹಿಂಡಕ್ಕೆ ಬರ್ತಾ ಇದ್ದಾರೆ ಅವ್ರನ್ನ ಸ್ವಲ್ಪ ದೂರ ಇಡ್ರಿ ನೀವು, ಅಲ್ವಾ? ನನ್ನ ಲೈಫಲ್ಲೂ ಅಷ್ಟೇ, ನಂದೇನೋ ಸಾಚ ಲೈಫ್ ಅಂತ ಹೇಳ್ತಲ್ಲ, ನನ್ನ ಲೈಫಲ್ಲೂ ಆ ಥರ ಬಂದರು ಅಂಥವ್ರನ್ನ ಏನೇ ಏನು ಮಾಡಿದೆ ನಾನು, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಬಿಟ್ಟೆ, ಕ್ಯಾರ್ ಮಾಡ್ಕೊಳಕ್ಕೆ ಹೋಗಲ್ಲ. ನಿಜ ಹೇಳ್ಬೇಕಂದ್ರೆ ಅಂಥವ್ರು ಯಾರಂತ ನನ್ಗೆ ಗೊತ್ತಾಗೋಯ್ತು. ಓ, ನೀವು ನಮ್ಮ ಸಂಸಾರನ ಒಡೆದಿಕ್ತೀರಾ, ನನ್ನ ಸಂಸಾರದಲ್ಲಿ ಹುಳಿ ಹಿಂಡ್ತೀರಾ, ಬೇಡ, ನಿನ್ನ ಸಹವಾಸನೇ ನನಗೆ ಬೇಡ, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದ್ದೀನಿ. ಒಂದು ಫೋನ್ ಕಾಲು, ಒಂದು ಫೋನ್ ಮಾಡಲ್ಲ, ಒಂದು ಮಾತಾಡ್ಸಲ್ಲ, ನೀನು ಬದುಕಿದ್ಯಾ ಸತ್ತಿದ್ಯಾ ಅಂತ ನಾನು ಅವ್ರನ್ನ ಕೇಳೋದಿಲ್ಲ. ಎಲ್ಲಾದರೂ ಸಿಕ್ಕಿದಾಗ ಮಾತ್ರ ಆಯ್ ಬಾಯ್ ಇಷ್ಟರಲ್ಲಿ ಇಕ್ಕೊಂಡಿರ್ತೀವಿ. ಇಷ್ಟರಲ್ಲಿ ಇಕ್ಕೊಂಡ್ಬಿಟ್ರೆ ನಮ್ಮ ಲೈಫ್ ನಾವು ಚೆನ್ನಾಗಿರ್ತೀವಿ ಅಲ್ವಾ?
ನೋಡಿ ಬ್ರದರ್, ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇರೋದು ಮೂರು ದಿನ, ಯಾವಾಗ ಇರ್ತೀವೋ ಯಾವಾಗ ಸಾಯ್ತೀವೋ ಒಂದು ಕೂಡ ಗೊತ್ತಿಲ್ಲ. ಇರೋದು ಮೂರು ದಿನ ಜೀವನ. ಈ ಇರೋ ಮೂರು ದಿನ ಜೀವನದಲ್ಲಿ ನಮ್ಮ ಎತ್ತಿರೋ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ. ನೀವು ಎತ್ತಿರೋ ತಂದೆ ತಾಯಿ, ನಿಮ್ಮ ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ರಿ. ನಿಮ್ಮನ್ನ ನಂಬಿಟ್ಟು ಬಂದಿರ್ತಾರಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ. ನಿಮ್ಮ ಫ್ಯಾಮಿಲಿ ನೋಡ್ಕೊಳ್ರಿ. ಇನ್ನು ಯಾವಳೆಲ್ಲನ ಹಾಳಾಗೋಗ್ಲಿ, ಯಾವನ್ನೆಲ್ಲನ ಎಕ್ಕುಟ್ಟೋಗ್ಲಿ, ಅದು ನಮ್ಗೆ ಬ್ಯಾಡ್ದಿದ್ದ ವಿಷಯ ಅಲ್ವಾ? ಅಷ್ಟು ಮಾತ್ರ ಮಾಡ್ಕೊಂಡು ನೋಡ್ರಿ, ನಿಮ್ಮ ಲೈಫ್ ಸೂಪರು, ನಿಮ್ಮ ಫ್ಯಾಮಿಲಿ ಕೂಡ ಚೆನ್ನಾಗಿರುತ್ತೆ, ಆರಾಮಾಗಿ ಹೊಂದ್ಕೊಂಡು ನೀವು ಬಾಳ್ತೀರ ಅಲ್ವಾ? ಇಷ್ಟೇ ಜೀವನ. ಅಂಥವ್ರು ನಮ್ಮ ಲೈಫಲ್ಲೂ ಬಂದರು. ನಾನೇನು ಮಾಡಿದೆ, ಓ ನೀನು ಈ ಥರನಾ, ಬೇಡ, ನಿನ್ನ ಸಹವಾಸನೇ ನನಗೆ ಬೇಡ, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಬಿಟ್ಟೆ. ಆಲ್ಮೋಸ್ಟು ಒಂದು ಫೋನ್ ಮಾಡಲ್ಲ ಅವ್ರಿಗೆ,
ನೀನು ಬದುಕಿದ್ಯಾ ಸತ್ತಿದ್ಯಾ ಅಂತ ನಾನು ಕೇಳೋದಿಲ್ಲ. ಎಲ್ಲಾದರೂ ಸಿಕ್ಕಿದಾಗ ಮಾತ್ರ ಎದುರುಗಡೆ ಕಣ್ಣಲ್ಲಿ ಎಲ್ಲಾನ ಕಣ್ಣಿಗೆ ನಾನು ಕಾಣಿಸ್ಕೊಂಡ್ರೆ, ಎಲ್ಲಾನ ಎದುರುಗಡೆ ಸಿಕ್ಕಿದಾಗ ಮಾತ್ರ ಆಯ್ ಬಾಯ್ ಇಷ್ಟರಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ನಾನು ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀವಿ, ಆರಾಮಾಗಿ ನಮ್ಮ ನನ್ನ ತಂದೆ ತಾಯಿ ಜೊತೆ ಚೆನ್ನಾಗಿದ್ದೀನಿ, ನನ್ನ ಮಿಸ್ಸಸ್ ಜೊತೆನೂ ಚೆನ್ನಾಗಿದ್ದೀವಿ, ಆರಾಮಾಗಿ ಬರ್ತೀವಿ, ತೋಟ ಕೆಲಸ ಮಾಡ್ತೀವಿ, ಮನೆಗೆ ಹೋದಾಗ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚು ನೆಮ್ಮದಿ ಇದೆ. ಅಂಥವ್ರನ್ನ ದೂರ ಇಟ್ಟು ನೋಡ್ರಿ, ನಿಮ್ಮ ಲೈಫಲ್ಲೂ ದೀಪಾವಳಿ ಮತ್ತೆ ಬರುತ್ತೆ ಅಲ್ವಾ? ಅಂಥವ್ರನ್ನ ದೂರ ಇಟ್ಬಿಡ್ಬೇಕು ಆಲ್ಮೋಸ್ಟು. ನೋಡಿ ಬ್ರದರ್, ಈಗಿನ ಕಾಲದಲ್ಲಿ ಅವ್ರ ಹತ್ರ ಒಳ್ಳೆವ್ನ ಅನ್ಸ್ಕೊಬೇಕು, ಇವನ ಹತ್ರ ಒಳ್ಳೆವ್ನ ಅನ್ಸ್ಕೊಬೇಕು ಅಂತ ಹೋಗಕ್ಕೆ ಹೋಗ್ಬೇಡ್ರಿ. ಒಳ್ಳೆಯವನು ಅಂತ ನೀನು ಅನ್ಸ್ಕೊಳಕ್ ಹೋಗ್ಬೇಕಂದ್ರೆ, ಅನ್ಸ್ಕೊಂತ ನಾನು ಒಳ್ಳೆಯವನು ಅನ್ಸ್ಕೊಬೇಕಂತ ಹೋದ್ರೆ ನೂರಾರು ನಾಟಕ ಆಡಬೇಕು. ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಅವ್ರು ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ನಿನ್ನ ಪ್ರತಿ ಒಂದು ಕೂಡ ನಿನ್ನ ಜೀವನದಲ್ಲಿ ಏನೇನು ಕೆಲಸ ಮಾಡ್ತೀಯ ಏನೇನಿಲ್ಲ ಪ್ರತಿಯೊಂದು ಕೂಡ ಅವ್ರ ಹತ್ರ ವರದಿ ಒಪ್ಪಿಸ್ಬೇಕು. ಅದ್ರ ಜೊತೆಗೆ ನೀನು ಸಂಪಾದಿಸಿರೋ ಹಣನ ಸ್ವಲ್ಪ ಅವ್ರಿಗೂ ಕೂಡ ದಾನ ಮಾಡಬೇಕು. ಅವಾಗ ಮಾತ್ರ ನೀನು ಒಳ್ಳೆಯವನು ಅನ್ಸ್ಕೊಂತೀಯ. ಬ್ಯಾಡ್ಕಾಗಿಲ್ಲ ಅಂತ ಜೀವನನೇ ನನಗೆ ಬೇಕಾಗಿಲ್ಲ, ಅಂತ ಬದುಕೇ ನಮ್ಗೆ ಬೇಕಾಗಿಲ್ಲ. ಯಾವನು ಒಳ್ಳೆಯವನು ಅನ್ಕೊಂಡ್ರೂ ಸರಿನೇ, ಕೆಟ್ಟವನು ಅನ್ಕೊಂಡ್ರೂ ಸರಿನೇ. ನಮ್ಮ ಮನೇಲಿ ನಾವು ನೆಮ್ಮದಿಯಾಗಿ ಆರಾಮಾಗಿ ನಮ್ಮ ಫ್ಯಾಮಿಲಿ ಜೊತೆ ಖುಷಿಯಾಗಿದ್ದೀರಾ, ಸಂತೋಷ ಆಗಿದ್ದೀರಾ, ಇಷ್ಟೇ ಬೇಕಾಗಿರೋದು ಮೈನು ಲೈಫಲ್ಲಿ ಅಲ್ವಾ? ಆ ಥರ ಮಾಡ್ಕೊಳ್ರಿ. ಅಂಥವ್ರು ಯಾರಿದ್ದಾರೆ ಅಂಥವ್ರನ್ನ ದೂರ ಇಡ್ರಿ. ಅವರಿಂದ ಕುತ್ಕೊಂತೀನಿ ನಮ್ಗೆ ಯಾವುದೂ ಇಲ್ಲ. ಅವ್ರ ಅಪ್ಪನ ಮನೆ ಆಸ್ತಿ ನಮ್ಗೆ ಬೇಕಾಗಿಲ್ಲ. ಯಾಕಂದರೆ ಅವ್ರ ಅಪ್ಪನ ಹುಟ್ಟಿಲ್ಲ ನಾವು, ನಾವು ಹುಟ್ಟಿರೋದು ನಮ್ಮ ಅಪ್ಪನಿಗೆ. ನಮ್ಮ ಅಪ್ಪನ ಹುಟ್ಟಿದ್ದೀವಿ ನಾವು. ಅದಕ್ಕೆ ನಮ್ಮ ಅಪ್ಪನೇನೇನು ಮಾಡಿದಾನ ಆಸ್ತಿ ಅದ್ರ ಮೇಲೆ ಆಸೆ ಪಡೋಣ. ಇನ್ಯಾವನ ಸಂಪಾದನೆ ಮಾಡಿರೋ ಆಸ್ತಿ ಮೇಲೆ ನಮ್ಗೆ ಆಸೆ ಬೇಡ ಅಲ್ವಾ? ಇನ್ನೊಬ್ರು ಆಸೆ ಆಸ್ತಿನ ಕಾಸನ್ನ ಅದು ಏಲು ಅಂತ ತಿಳ್ಕೊಂಬಿಡ್ಬೇಕು ಅಲ್ವಾ? ಅದಕ್ಕೆಲ್ಲ ಆಸೆ ಪಡ್ಕೂಡ್ದು. ಕಷ್ಟಪಡ್ತೀವ, ಡೈಲಿ ಬಿರಿಯಾನಿ ತಿನ್ನೋಕ್ಕಾಗ್ಲಿಲ್ಲ ಅಂದ್ರು ಹಂಬ್ಲಿ ಕುಡ್ಕೊಂಡಾದ್ರೂ ನೆಮ್ಮದಿಯಾಗಿದ್ದೀವ, ಅಷ್ಟೇ ಬೇಕಾಗಿರೋದು ಲೈಫಲ್ಲಿ. ಅಷ್ಟು ಮಾತ್ರ ಮಾಡ್ಕೊಳ್ಳಿ ಗಗನ್ ಬ್ರದರ್, ಅಷ್ಟು ಮಾತ್ರ ಮಾಡ್ಕೊಳ್ರಿ, ಮತ್ತೆ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಅಂಥವ್ರು ಯಾರಿದ್ದಾರೆ ಹುಡುಕ್ರಿ, ನಿಮ್ಮ ನಿಮಗೆ ಗೊತ್ತಿರುತ್ತೆ, ಅಂಥವ್ರನ್ನ ಹುಡುಕ್ರಿ. ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡ್ರಿ, ನಿಮ್ಮ ಪಾಡಕ್ಕೆ ನೀವು ನಮ್ಮ ನೆಮ್ಮದಿಯಾಗಿ ಜೀವನ ಮಾಡಿರಿ. ಅದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ ಬ್ರದರ್, ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೆಮ್ಮದಿ ಅನ್ನೋದು ಯಾವ ಒಂದು ಅಂಗಡಿನಲ್ಲೂ ಸಿಗೋದಿಲ್ಲ, ಯಾವ ಬಾರಲ್ಲೂ ಸಿಗೋದಿಲ್ಲ. ಗಂಡು ಮಕ್ಳಿಗೆ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರನ್ನ ನಾವು ನೋಡ್ತೀವಿ, ಏನಾದರೂ ಫ್ಯಾಮಿಲಿ ಟೆನ್ಷನ್ ಆಯಿತಾ, ಫ್ಯಾಮಿಲಿನಾಗ ಸ್ವಲ್ಪ ಕಿರಿಕಿತ್ತ ಹೋಗಿ ಬಾರಲ್ಲಿ ಕೂತ್ಕೊಂಡ್ಬಿಡೋದು. ಆ ಬಾರಲ್ಲೂ ಕೂಡ ನೆಮ್ಮದಿ ಸಿಗೋದಿಲ್ಲ. ಆ ನೆಮ್ಮದಿ ನಿಮ್ಮಲ್ಲೇ ಇರುತ್ತೆ, ಅದನ್ನು ಹುಡುಕೋಬೇಕಷ್ಟೆ. ಅದನ್ನು ಹುಡ್ಕೊಳ್ರಿ, ಆರಾಮಾಗಿ ಎಂಜಾಯ್ ಮಾಡ್ರಿ ಲೈಫಲ್ಲಿ. ಇರೋದು ಮೂರು ದಿನ ಜೀವನ ಅಲ್ವಾ? ಈ ವಯಸ್ಸಲ್ಲೇ ನಾವು ಖುಷಿ ಖುಷಿಯಾಗಿರ್ಬೇಕು. ಮುದುಕ ಮುದುಕಿ ಆದಮೇಲೆ ಖುಷಿ ಖುಷಿಯಾಗಿರೋಕೆ ಆಗೋದಿಲ್ಲ ಕಣ್ರಿ ಅಲ್ವಾ? ಒಂದು ಕಡೆ ಮಗನು ಹೊಡಿತಾ ಇರ್ತಾನೆ, ಇನ್ನೊಂದು ಕಡೆ ಸೊಸೆ ಹಾರಾಡ್ತಾ ಇರ್ತಾಳೆ, ಇಲ್ಲ ಕಾಲ ಕೈಯ ಮುರಿದು ಮೂಲೆ ಕುಡ್ಸಿರ್ತಾರೆ ನಮ್ಮನ್ನು. ಇವಾಗ ಇರೋದು ಈ ಲೈಫು. ಈ ವಯಸ್ಸಲ್ಲೇ ನಾವು ಎಂಜಾಯ್ ಮಾಡಬೇಕು, ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಇನ್ಯಾವಳೆಲ್ಲನ ಹಾಳಾಗೋಗ್ಲಿ, ಇನ್ಯಾವನ್ನೆಲ್ಲನ ಎಕ್ಕುಟ್ಟೋಗ್ಲಿ, ಅದು ನಮ್ಗೆ ಬೇಕಾಗಿಲ್ಲ ಅಷ್ಟೇ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ, ಅಂದರೆ ಇವತ್ತು ಜಾಸ್ತಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನು ಕೆಲಸನೂ ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಕೆಲಸ. ನೋಡೋಣ, ನಾಳೆ ಆದರೂ ಪ್ರಯತ್ನ ಮಾಡ್ತೀನಿ ನಿಮಗೋಸ್ಕರ.
ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ, ಆ ನಮ್ಮ ಗಗನ್ ಬ್ರದರ್ಗೆ ಹೇಳಿರೋ ಒಂದು ಮಾತು ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ, ಆ ಮಾಹಿತಿ ಯಾರ್ಯಾರ್ಗ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ಗೊತ್ತಾಗ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಚ ನಮ್ಮ ವಿಡಿಯೋನ ಈ ಲೈಕ್ ಲೈಕ್ ಮಾಡಿರಿ. ಎಷ್ಟು ಜನಕ್ಕೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಕತ್ಲಾಗ್ತಾ ಬಂತು, ನಾನು ಕೂಡ ಸರಿಯಾಗಿ ಕಾಣಿಸ್ತಿಲ್ಲ, ನೇಚರ್ ಕೂಡ ಏನು ಕಾಣಿಸ್ತಾ ಇಲ್ಲ ನಿಮಗೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.